ಇಲ್ಲಲ್ರಿ ಇಡೀ ಲಿಂಗದೊಳಗೆ ಜಗತ್ತೇ ಐತಿ ಹೌ ಅದಕ್ಕೆ ಬಸವೇಶ್ವರ ಇಷ್ಟು ಲಿಂಗ ಕಟ್ಟಾರ ಕೊಳಾಗ ಈ ಲಿಂಗ ಮಧ್ಯ ಜಗಸ್ತ್ರವಂ ಲಿಂಗ ಭಾಯ ಪರಮಸ್ತಿ ಜಗತ್ತೆಲ್ಲ ಲಿಂಗದೊಳಗಡಕಾಗೈತಿದ ಹೌದ್ ಹೌದು ಇದಕ್ಕೇನ್ ತಳಗ ಜಲಾರಾಧನೆ ಏನ್ರ ಹೇ ಇಲ್ಲಲ್ರಿ ಮಾಸ್ತಾ ಹಿಂಗ್ ಪುರ ಎಲ್ಲಿ ಹೋಗ್ತದಲ್ತಾನ ಎಲ್ಲಿಗೆ ದಂಡಿನೇ ಹತ್ತಿರದ ಹೌದ್ ಹಂಗ ಪ್ರಥಮದಲ್ಲಿ ನನ್ನ ಗಂಡು ಅನ್ನುವಂಥದ್ರೊಳಗೆ ಇದು ಬ್ರಹ್ಮಾಂಡದ ಹೌದ್ ಹೌದು ಈ ಪ್ರಕಾರವಾಗಿ ಈ ಸೃಷ್ಟಿ ನಿರ್ಮಿತ ಆಗ್ಯದ ಇವ್ ಹಿಂದಾಗಣ ಸೇ ಇವ್ ಹಳಿ ಸೀರಿ ಒಳ ನಿಮ್ಮ ಇಲ್ಲೇ ಕಂಟಿನ್ಯೂ ಅನ್ನಾಕು ಹೌದು ಹೌದು ನಡೆಯಂಗಿಲ್ಲ ಇದು ಪ್ರಥಮದಲ್ಲಿ ಓಂಕಾರ ಮುಖದಿಂದ ಆಕಾಶ ಆಕಾಶ ಮುಖದಿಂದ ವಾಯು ವಾಯು ಮುಖದಿಂದ ಅಗ್ನಿ ಅಗ್ನಿ ಮುಖದಿಂದ ಜಲ ಜಲದ ಮುಖದಿಂದ ನೆಲ ಅಲ್ಲಿ ಪ್ರಥಮದಲ್ಲಿ ಹೌದು ಅಲ್ಲಿ ಹಿಡಿದ ಇಲ್ಲಿ ತನಕ ಇಲ್ಲಿ ಲೌಕಿಕದೊಳಗೆ ಇಲ್ಲಿ ಬಂದಿಂದ ಇಲ್ಲಿ ಏನು ಬೇಕಾದ ಮಾಡ್ಕೋ ಒಳಗೆ ತಯಾರು ಮಾಡಿದ ಬಳಿಕ ಹೌದು ಹೌದ್ ತಯಾರಾಗ ಮುಂಚೆ ನೀ ಇಲ್ಲ ಅಂತ ನಾ ಹೇಳ್ತೀನಿ ಹೌದಲ್ರಿ ಅದಕ್ಕೆ ಪರಮಾತ್ಮ ಅಥವಾ ಯಾರು ಕರೆದಾರ ಪರರಾತ್ಮವನ್ನು ತಿಳಿದಂಥವನಿಗೆ ಪರಮಾತ್ಮ ಮಾನವ ಕರಿತನ ಹೌದು ಹೌದು ಈ ಸದ್ ನೋಡು ಮಾನವ ಮನುಷ್ಯನೇ ಕರಿಬೇಕು ಹಲವಾರು ರೂಪಗಳನ್ನು ಧಾರಣೆ ಭಗವಂತ ಹೌದಲ್ರಿ ಮಾಡ್ಯಾನಲ್ರಿ ಮಾಡ್ಯನ ಮತ್ ದುರ್ವೇದ ಪಾಂಡವರಿಗೆ ವಿದ್ ನಡೆದಿತ್ತ ಕೌರವ್ರು ಪಾಂಡವರಿಗೆ ನೀರು ನಂಬಿದ್ರು ಇಬ್ಬರಿಗೆ ಮೋಸ ಮಾಡಿದಿ ಇಬ್ಬರಿಗೆ ಮೋಸ ಮಾಡಿಲ್ಲ ಯಾಕೆ ಮೋಸ ಆಯ್ತಂದ್ರ ದುರ್ವೇದನ ಮತ್ತು ಅರ್ಜುನ ಕೃಷ್ಣನ ಬಳಿ ಹೋಗಿದ್ರು ಹೌದ್ ಆ ದುರ್ವೇದನ ಏನಿತ್ತಂದ್ರ ಗರು ಇತ್ತಲ್ರಿ ಹೆಂಗ್ ಗರು ಇತ್ತ ಹಿಂದೇನು ಶುರುತಿ ಬಾರಸ್ತಾನಲ್ಲ ಹೆಣ್ಮ್ ಗರ್ವ ಇತ್ತ ನಾವು ನೂರ ಒಂದ್ ಮಂದಿ ಇದೀವಿ ನಮಗೆ ಇವರು ಐದು ಮಂದಿ ಏನು ಮಾಡಂಗಿಲ್ಲ ಅಂತ ಗರು ಇತ್ತ ಈ ಅರ್ಜುನ್ ವಯ್ಯಲ್ಲಿ ಕೂತಿದ್ದ ಕೃಷ್ಣನ ಕಾಲಿನ ತಳ ದುರ್ಯೋಧನ ತೆಲುಗು ಕೂತಿದ್ದ ಬಂದು ಕೃಷ್ಣ ಎದ್ದ ನಮಸ್ಕಾರ ಮಾಡಿದ ಕೂಡಲೇ ಎದ್ದ ಕೂಡಲೇ ಮೊದಲು ಯಾರು ಕಾಣ್ತಾರ ತಳಗ ಇದ್ದವ ಕಾಣ್ತಾನ ತಳಗ ಅರ್ಜುನ್ ಇದ್ದ ನಮಗೆ ಬೆಂಬಲ ಕೊಡ್ಬೇಕು ನಿನಗೆ ಕೊಟ್ಟಿನ ಹಿಂದಾಗ ತಿರುಗಿ ನೋಡಿದ್ರಾಗ ಇದ್ದ ಯಾರು ದುರ್ಯೋಧನ ಹೌದು ಅವ್ರಿಗೆ ಅಂದ ಮತ್ತು ನಮಗೂ ಬೆಂಬಲ ಕೊಡ್ಬೇಕ ಇವನು ವೈರಿನೇ ಬಂದಿತ್ತಾನ ಇನ್ನು ಸುಮ್ಮನೆ ಹೇಳದಿ ಇವನು ಬೆಂಬಲ ಇವನ ಕಡೆ ಇದ್ದಿದ್ದಿಲ್ಲ ಮೊದ್ಲು ಯಾರಿಗೆ ಬೆಂಬಲ ಕೊಟ್ಟ ನಡೆಯೇ ಬೆಂಬಲ ಹೌದಲ್ಲ ರೀ ಈಗ ಮೊದಲು ಒಬ್ಬ ಇವ ಬಂದಾನ ಬಂದಿಗೆ ಅಂದ್ರೆ ಅದು ಕುಂದಿರದ ಮೇಲೆ ವ್ಯತ್ಯಾಸ ಕೊಡ್ತಾ ಹೌದು ಹೌದು ಇವನಿಗೆ ನನ್ನ ಸಹಾಯ ಬೇಕಾಗಿತಿ ಕಾಲಿನ ತಳಪತಾನ ಇವ್ನ ನಾನು ಸಾಯಬೇಕಾಗಿಲ್ಲ ಕೆಲವೊಮ್ಮೆ ಕೂತನ ಕೊಟ್ರೆ ಕೊಡ್ಲಿ ಕೊಡ್ಲಿಕ್ಕೆ ಅಂತ ಹೇಳಿ ಅದಕ್ಕೆ ಸರ್ವನಾಶ ನಾಶ ಮಾಡ್ಯಾನ ಅವ್ರಿಗೆ ಹೌದಲ್ರಿ ಮಾಡ್ಯಾನ ಹಂಗೆ ಅವ ಬಿಡ್ತಾರನ ಏಯ್ ಇಲ್ಲ ಅಲ್ಲರಿ ಸವಾರ ಶಿಸ್ಟರನ್ನ ಪರಿಪಾಲನೆ ಮಾಡಕ್ಕೆ ಹಲವಾರು ರೂಪಗಳನ್ನು ಧಾರಣೆ ಮಾಡ್ಯಾನ ಹೌದು ಹೌ ಹಂಗೆ ಮತ್ತು ನಿಮಗೂ ಮಾಡ್ಕಿಸಿ ನಿಮಗೂ ನಾಷ್ಟ ಮಾಡಿದ ಮಾಡ್ದೆ ನೀವು ಹಂಗೆ ಹೌದು ಅಲ್ಲಿ ಬರ್ತದೆ ಏಯ್ ಮುಂದೆ ಇದು ಇಲ್ಲಿಗೆ ಬತ್ತ ಮತ್ತೆನಾ ಬಾಕಿ ಉಳಿ ಇನ್ನ ಮಹಾತ್ಮರ ಪದಗಳು ಇವರು ಹಾಡುವಂದಾಗ ಈ ಜನರ ಮಾತ ಕೇಳಬೇಕಾಗ ತೈತಿ ಸಬದಾಗ ತಮ್ಮ ಎಂತಿಂತ ಮಹಾತ್ಮರಾದ್ರು ಕರ್ನಾಟಕದಾಗ ನಾಗಲಿಂಗ ಜನಶಿಯ ಬಂದಿದ್ದ ರಾಯಚೂರ ಜಿಲ್ಲಾ ಜವಳ ಗೇರಾದ ಒಳಗ ಜಿಯ ಜಿಯ ಜನಸಿ ಬಂದ್ರು ನಾಗಲಿಂಗ ವಿಚಿತ್ರ ಘಟನೆನೇ ಮಾಡದಾತ್ ಈ ಬಾಲ್ಯದಲ್ಲಿ ನಾಗಲಿಂಗ ಹೊಂಟಿದ ಮನಿಯಾಗ ತಾಯಿ ಜಳಕ ಕೂತಿದಳು ನಾಗಲಿಂಗಗ ಅಂತಾಳ ಮಗು ಜಳಕ ತಿನಿ ಸ್ವಲ್ಪ ನಿಂದರಪ್ಪ ಹೊರಗ ದಿವ್ಯ ಜ್ಞಾನ ನಾಗಲಿಂಗ ತಾಯಿಯದರ ಉತ್ರ ಹಾಕ್ಪಟ್ಟ ನಿಂದೇನ ನೋಡಲಾರ್ದು ಜಗತ್ತ ಒಳಗ ನನಗೆ ನೀನು ಹಡದಿದಿ ನನಗೆ ಒಳಗ ಬರಬ್ಯಾಡ ಅಂದಿ ನಾನು ನಿನ್ನ ಶರೀರದಾಗಿ ಹಿಂದೆ ಬಂದಿದ್ದೆ ಹೊರಗ ನೀನು ಹೊರಗ ನಿಂದ್ರ ಅಂತ ನನಗ ಕೇಳಿದೆ ಅಂದಾಗ ಇನ್ನ ಬರುವುದಿಲ್ಲ ಅಂತ ಬಂದಿದ್ದ ಹೊರಗ ಮನಿ ಬಿಟ್ಟು ಹೊರಗ ಬಂದ ವಿದ್ಯಾಶ್ರೀ ಮನಿ ಉಳೀತು ಮುಂದೆ ಕೇಳು ನಿನ್ನ ಮನಿ ಸುದ್ದಿ ಜಗದಾಗ ಸುಡಗಾಡದಲ್ಲಿ ಬಂದ ಹೌಲ್ರಿ ಸತ್ತ ಹೆಣದ ಹೂವಿನ ಹಾಯರ ಹಾಯ್ಕೊಂಡ ತನ್ನ ಕೊರಳಾಗ ತಾಯಿ ತಂದಿ ಓಡಿ ಬಂದ್ರು ಬಂದು ಸುಡಗಾಡದ ಒಳಗ ಮಗು ಹೋಗಬ್ಯಾಡ ತಪ್ಪ ಆಯ್ತು ನಡಿಯಪ್ಪ ಮನೀಗ ಯಾವಾಗ ಮನಿ ಬಿಟ್ಟು ನೀ ಅಂದಿದ್ಯ ಅಂದ್ರ ಮನಿಗೆ ನಾನು ಹೊಟ್ಟೆ ಬರುವುದಿಲ್ಲ ಆವಾಗ ಜೀರಾಜ ಇವರು ನಡಕ್ಕೋತೆ ಸಾರ್ವಾಡ ಗ್ರಾಮಕ್ಕೆ ಬಂದ್ರು ಅವಾಗ ಏನಾಗ್ತರಿ ಅಲ್ಲಿ ಶಿವ ಸ್ವಾಮಿ ಹಿರೇಮಠ ಇದ್ರು ಆವಾಗ ನನಗ ಗುರು ದೀಕ್ಷೆ ಕೊಡೋರಿ ಅಂತ ಬಿದ್ದ ಪಾದಿಗ ಆ ಶಿವ ಸ್ವಾಮಿಗಳು ಹೇಳತಾರ ಆ ನಿನಗ ದೀಕ್ಷ ಕೊಡುವ ಹಂತ ಯೋಗ್ಯತ ನನ್ನಲ್ಲಿ ಇಲ್ಲ ನೀ ಹೋಗೋ ಲಿಂಗ ತಾಲೂಕದ ಒಳಗ ಕಟ್ಟಿ ಗ್ರಾಮದಲ್ಲಿ ನಿನಗ ಗುರು ಸಿಗತಾನ ಹೋಗುವ ಆ ಗುರುವಿನ ಹುಡುಗ ಕೋತೆ ಬಂದ ಲಿಂಗ ಸುರ ಊರಿಗ ಮುಂದ ಗುರುಗಳು ಹೋಗಿದ್ರು ಕುದುರೆ ಮ್ಯಾಗ ಅವಾಗ ಅದೇ ದಾರಿ ಹಿಡಿದು ಉರಿತಾನಾಗ ಲಿಂಗ ಧಾರ್ಯಾಗ ಮಠ ತೆಗ್ಗ ತಗದು ತಲಿ ಹೊರಗ ಬಿಟ್ಟು ಕುತ್ತ ಗುರು ಬಂದ ಕುದು್ರಿ ಮುಂದ ಸಾಗಲಿಲ್ಲ ಅವಾಗ ಜಿ ಜಿ ಕುದುರೆ ಮಾತ್ರ ಸಾಗಲಿಲ್ಲ ಕಾಲೆತ್ತಿ ನಮಸ್ಕಾರ ಮಾಡ್ತು ಆಗ ಗುರು ನೋಡಿ ವಿಚಾರ ಮಾಡ್ದ ನಾಗಲಿಂಗನಿಗ ಯಾರೇ ಮಹಾತ್ಮ ಬಂದಂಗ ಕಾಣ್ತಾನ ನೋಡು ಮುಂದಿನ ಹಳದಾಗ ರೊಳಗ ನಾಗಲಿಂಗ ತಮ್ಮ ಕುತ್ತಿದವಾಗ ಮನೆಗೆ ಮಟಗ ಕರ್ಕೊಂಡು ನಾಗಲಿಂಗಗ ಬೈತಾನ ನಿನಗೆ ಗುರುವ ಮಾಡಿಕೊಳ್ಳಾಕ ಬಂದೀನಿ ಲೀಗ ಜಿ ಅಜಿ ಜಿ ಅಜಿ ಆಗ ಗುರುವ ಹೇಳತಾನ ತಾನ ತಂಬಕ್ ಚಿಟ್ಟಿಗೆ ಬೋಧ ನಾನು ಹೌದೌದು ಕೇಳಿದ ಕೂಡಲೇ ಗುರು ದೀಕ್ಷಾ ಮಗನೇ ಕೊಡುವುದಿಲ್ಲ ಜಗದಾಗ ನಿನಗ ಗುರು ದೀಕ್ಷಾ ಕೊಡುವುದು ಟೈಮ ಬರಲಿ ಆವಾಗ ಅಲ್ಲಿ ತನಕ ಇರು ಇಲ್ಲೇ ತಲೆಗಟ್ಟಿ ಗ್ರಾಮದ ಒಳಗ ಆಗ ಕೆಲವೊಂದು ದಿವಸ ಹೋಯಿತು ಹೇಳ್ತಾನ ಗುರು ಇವಾಗ ಹೋಳಿ ಹುಣ್ಣಿ ಬಂದಿತ್ತು ಸನೆದಾಗ ಹೋಳಿ ಹುಣ್ಣಿ ಸನೇ ಬತ್ತು ಕಾಮನ ಸುಡುವುದು ಬಂತು ಹೌದಲ್ರಿ ಇದು ಹೋಳಿ ಹುಣ್ಣವಿ ದಿವಸ ನಿನಗ ಕೊಡತೀನಿ ಆವಾಗ ಎಲ್ಲ ಕಟಗಿ ತಂದು ಕಾಮನ ಸುಡಾಕ ಆವಾಗ ತಮ್ಮ ಗುರುವಂದ ತೆಂಗಿನ ಕಾಯಿ ಹಿಡದ ಕೈಯಾಗ g u r u a n d a tengin kai benkya vagadra w a l a hogi t e r b e k u diksha k o t i n i n i n a g i a m b u d p a n a m a d a tengin kai e n k a v a g a d a t a அது காம பெங்கலிங்க ஜிதூவாக பெங்கி காய் சி வைக்கல அவங்க தம்மக்கே முரு தாச ஓய் தோயரீக தங்கினாயி சிலாய்த்து குரு தந்தான ಎಲ್ಲ ಜನ ಗಾಬ್ರಿಗೆ ಬಿತ್ತು ನೋಡಿ ಇವರೀಗ ಪಾಪ ಬಂದ ಹುಡುಗ ದೀಕ್ಷಾ ತಗೊಳ ಇಲ್ಲಿಗೆ ಬಂದ್ರ ಇವ ಕಾಮನ ಬೋದ್ಯಾಗ ಹುಡುಗಗ ಸೊಟ್ಟ ಬೆಂಕ್ಯಾಗ ಹೆಂಗ ಎಲ್ಲ ಜನ ಕತ್ರು ಗುರುವಿ ಈಗ ಗುರು ಅಂತಾನ ತರತನ ಸ್ವಲ್ಪ ತಡಿರೋ ಸಬದಾಗ ಮತ್ತ ಮೂರ ತಾಸಿಗೆ ತೆಂಗಿನಕಾಯಿ ಹಿಡ್ಕೊಂಡು ತಂದ ಹ್ಯಾಂಗಿತ್ತು ಹಂಗೆ ಇತ್ತು ಮಾತ್ಮರ ಕೈಯಾಗ ಆಶೀರ್ವಾದ ಪಡೆಯಿದ ನೀನು ಮುಕ್ತ ಆದಿ ನಾಗಲಿಂಗ ಹೋಗೋ ಜಗದಾಗ ಮುಂದ ಎಲ್ಲಾರು ಗೆಳತಾನ ಇವರು ಮಾಡ್ತಾರ ಆವಾಗ ತಮ್ಮ ಶಿಶಿನಾಳ ಶರೀಫ ಸಾಹೇಬರು ಇದ್ರು ಆವಾಗ ಶಿಶನಾಳ ಶರೀಫ್ ಸಾಹೇಬ ಗರ್ಗದ ಮಡಿವಾಳ ನಾಗಲಿಂಗ ಮೂರು ಮಂದಿ ಜಿಯಾ ಜಿಯಾ ಮೂರು ಮಂದಿ ಕೂಡಿದರು ರಾತ್ರಿ ಇವರಿಗೆ ತಂಡಿ ಹತತು ಒಂದು ಧ್ಯಾಮವನ ಗುಡಿ ಇತ್ತು ಮಾಡ್ತಾರ ಹ್ಯಾಂಗ ಶರೀಫ್ ಸಾಹೇಬ ಅಂದ ಗರಗದ ಮಡಿವಾಳ ಹೇಳ್ತಾನ ಅವಾಗ ಶರೀಫ್ಯಾ ಏನರ ತಂದು ಬೆಂಕಿ ಹಚ್ಚು ತಂಡಿ ಹಿಡ್ದ ನಮಗ ಗರಗದ ಮಡಿವಾಳ ಅಂತಾನ ಏನಾರ ವ್ಯವಸ್ಥಾ ಮಾಡುವಂತ ಒಳಗಿಂದ ಗುಡಿಯಾನ ದ್ಯಾಮಗ ಕರದ ಅವಾಗ ನಾಳ ಶರೀಪ ದ್ಯಾಮ ಹೋಗ ಹೇಳ ನಮಗ ಕಾಸ್ಗೋಳಾಕ ಏನೂ ಇಲ್ಲ ಬಾರವ್ವ ಹೊರಗ ಈ ಗುಡ್ಯಾನ ದ್ಯಾಮ ಬಂದಲು ನೋಡು ಹೊರಗಾಗ ಏಕ ಕಾರ ಬೆಂಕಿ ಉರಿತಿತ್ತು ಕಾಸ್ಗೋ ತಾರ ಆವಾಗ ಹೊಂಟು ನೋಡಿ ಅಂತಾರ ಮೂರು ಸಾದ್ರೂ ದ್ಯಾಮಗುಡ ಆವಾಗ ಕೆಲವೊಬ್ರು ಬಂದ ನೋಡುದ್ರೊಳಗ ಗುಡಿಯಾಗ ದೇವಿ ಇದ್ದಿದ್ದಿಲ್ಲ ಊರ ಗೌಡ ಬಂದಗ ತಗೊಂಡ್ರು ಬಂದ ನೋಡೋ ಅಲ್ಲಿಗ ಆಗ ನಾಗಲಿಂಗ ಹೇಳತಾನ ಊರ ಸೌಖಾರಗ ಅಲ್ಲೋ ಏನೈತಿ ಅಂತ ಜಗಳ ತಗದಿದ ರಾಗ ಯಾರು ದ್ಯಾಮಗ ಸುಟ್ಟಾರ ಯಾರು ಉರಿ ಕಾಸಕೊಂಡಾರ ಹೋಗಿ ನೋಡು ದ್ಯಾಮವಾಗ ನಿಮ್ಮ ಗುಡಿಯಾಗ ನೋಡುದರಲ್ಲಿ ಹ್ಯಾಂಗಿತ್ತು ದೇವಿನೇ ಇತ್ತು ಸಾಷ್ಟಂಗ ನಮಸ್ಕಾರ ಮಾಡಿದ್ರು ಈ ಮೂರು ಮಂದಿಗ ಗರಗದ ಮಡಿವಾಳ ಕುರುಡರು ಇದ್ರು ಕೇಳೋ ಆವಾಗ ಇವರು ಬಂಗಾರದ ಮೇಲೆ ಆಸೆ ಹೆಚ್ಚಿತ್ತು ಒಳಗ ಯಾರಾದರೂ ಗರಗಳ ಮಡೇವಳೇಶ್ವರರು ಮತ್ತ ನವಲಿಂಗ ನಾಗಲಿಂಗ ಜರು ಮತ್ತ ಈ ಶಸನಾಳ ಶರೀಫ್ ಸಾಹೇಬರು ಏನ್ ಮಾಡ್ತಾರಿ ಇವ್ರು ಏನ್ ಮಾಡಿದ್ರು ಒಳಗಿನ ದೇವಿನೇ ಬಂದು ಸಾಕ್ಷಾತ್ಕಾರಗೊಳಿಸಿ ಬೆಂಕಿ ಹತ್ತದ ಮಾಡಿ ಕಾಸು ಒಳಗತ್ತಿದ್ರು ಹೌದ್ ಏ ನಮ್ಮ ಗುಡಿಯನ ದೇವಿ ಸುಡಾಕತ್ತಾರ ತಿಡಿ ಊರು ಮಂದಿ ಬಂದ್ಬಿಡ್ತು ಹೌದಲ್ರಿ ಬರೋದ್ರೊಳಗೆ ನಿಮ್ಮ ದೇವಿ ಯಾಕ ನಾವು ಸುಡು ನಂದ್ರ ಅವ್ರು ಹೌದ್ ನಿಮ್ ದೇವಿ ಒಳಗ ಗುಡಿಯಾಗ ನೋಡಂದ್ರೆ ನೋಡಿದ್ರ ಗುಡಿಯಾಗ ದೇವಿ ಇತ್ತು ಅವ್ರದ್ದು ಇಲ್ಲಿ ಬೇರೆ ಯಾರು ನಮ್ ದೇವಿ ನಾವು ತಂದೇವಿ ಕಟ್ತಾರ ಬರಾಗಂದ್ರ ಅವ್ರು ಹೌದ್ ನಮ್ಮ ಕಾಸುಗಳಾಗ ಕಾಸುಗಳವ್ರು ಹೊತ್ಕೊಂಡು ಹೋಗ್ತೇವೆ ಅದಕ್ಕ ಹೌದ್ ಅವಾಗ ಏನು ಮಾಡಿದ್ರು ಈ ಗರಗದ ಮರೆಯಾಳು ಒಂದು ಸಾರೆ ಒಂದು ಹೆಣ್ಣು ಮಗಳು ನೀರಿಗೆ ಹೊಂಟಿದ್ರು ನೀರಿಗೆ ಬಂದು ಕೂಡಲೇ ಮಠದ ಮುಂದೆ ನಿಂತಿದ್ರು ಮನಸ್ಸು ಸ್ವಲ್ಪ ಚಂಚಲ ಆಯ್ತು ನೋಡಿದ್ರೆ ಇಷ್ಟು ಮನಸ್ಸು ಚಾಂಚಲ ಆಗ್ತೈತೆ ಅಂದ್ರ ಇವ್ ಎರಡು ಕಣ್ಣೆ ಇಡಬಾರ್ದು ಅಂತ ಹೇಳಿದ್ರು ಹೌದಲ್ರಿ ಏನು ಮಾಡಿದ್ರು ಕಳ್ಳಿ ಹಾಲು ಕಣ್ಣು ಹಾಕೊಂಡು ಕಣ್ಣು ಕಳ್ಕೊಂಡಿದ್ರು ಯಾರು ಗರಗೋಡ್ ಮರಳು ಹೌದು ಇವ್ರಿಗೆ ಕಣ್ಣಿದ್ದರು ಅದಕ್ಕಲ್ಲೇ ಕಾಸಗೋಳ ಕಟ್ಟಿಗೆ ತೊಂಬಾರ ಶರೀಪತ್ ನಾನು ತಂದು ಕೊಡ್ತಿದ್ದೆ ನಿಮ್ಗೆ ಇವ್ರು ಏನು ಮಾಡಿದ್ರು ಒಂದು ಜೋಳಿಗೆ ಒಳಗ ಒಂದು ಸಣ್ಣದೊಂದು ಬಂಗಾರದ ಉಂಡಿ ಇತ್ತ ಆ ಜೋಳಿಗೆ ಹಾಕೊಂಡಿದ್ರು ನವಲಿಂಗ ನಾಗಲಿಂಗ್ ಇಬ್ಬರು ಕೂಡ ನಡ್ಕೋತ ಹೌದು ಈ ಗರಗದ ಮಡಾಳೇಶ್ವರ ಏನಾನ ಅವ್ರು ಬರೇ ಏ ನಾಗಲಿಂಗ ಯಾರ ತುಡುಗ್ರದಾರ ನಾವು ಹೌದು ಅವ್ರ ನಾಗಲಿಂಗ ಅವ್ರ ಏನಂದ್ರು ಬರೇ ತುಡುಗ್ರದಾರ ನೋಡತ್ತ ಇವನ್ ಬಲಿಯಾಕ ಏನಿರಬೇಕು ಏನು ಬರೇ ಜೋಳಿಗೆ ಹಾಕೊಂಡಿ ಹಾನ ಬರೇ ತುಡುಗ್ರದಾರ ನೋಡಿತ್ತ ಬರೇ ಬಂದಾಗ ಯಾವ ಗುಡಿ ಬಸ್ತಿ ಬಗ್ಗೆ ಬರೀ ತುಡುಗ್ರಿಗೆ ನೋಡತಾನ ಏನೇನು ನಾವು ಹೌದು ಇವ್ ನಡ್ಕೋದ ದಾರ್ಯಾಗ ಹೋಗಾಗ ಆ ಗುರಿ ಒಂದ್ ಸ್ವಲ್ಪ ಕಾಲಮಡಿ ಬತ್ತು ಜೋಳಿಗೆ ಇವನು ಕೈಯ ಕೊಡ್ತಾನ ಹೌದಲ್ರಿ ಅವಾಗ ಏನಾಗ್ತಾಯಿ ನಾಗಲಿಂಗೇಶ್ವರ ಏನ್ ಮಾಡ್ತಾರತ್ತ ಅಂಶಾಂತಕೋತ ದಾರ್ಯಾಗ ಹೋಗುವಾಗ ಕಾಲಮಡಿ ಬತ್ತು ಬತ್ತೋ ಗುರುಗಳಿಗ ನಾಗಲಿಂಗ ಜೋಳಿಗೆ ತಗೋ ಹಿಡಿ ಅಂತ ಪಟ್ಟಾಯಿವನಿಗ ನಾಗಲಿಂಗ ಅವರು ಜೋಳ್ಗಿ ತೆರೆದು ನೋಡ್ತಾರ ಆವಾಗ ನೋಡುದ್ರೊಳಗೊಂದ ಬಂಗಾರದ ಹುಂಡಿ ಇತ್ತು ಹದ ರಾಗ ನಾಗಲಿಂಗ ಅಂತಾನ ಇಷ್ಟೋ ತನಕ ಇವು ಇದೇ ಅಂಜಿಕೆ ಹಾಕದ ನೋಡು ಇಂದಿನವರಿಗಿ ಜಿ ಜಿ ിംഗ ജോളി വനഗ തീരിന മടിയ ധാര മടവന വരഷ്ടേ കിയ മടിവാളു നന്ന ഭംഗറ നന്നോളിയ ಹೋಗಿ ಕುಂದರು ಮಡಿವಾಳೇಶ್ವರರು ಅಂತಾರ ಯಾರೇ ಅದಾರೇನು ನೋಡೋ ಮಗಲಾಗ ಜಿ ಜಿ ಜಿಯ ಆಗ ನಾಗಲಿಂಗ ಈ ಮಡಿವಾಳ ಪಗ ಹೇಳತಾನ ಏನ್ ಹೇಳುತ್ತ ಅದು ನೋಡುದು ಮಾಡುದು ಅಲ್ಲೇ ಬಿದ್ದದ ಮುಂದಿನ ಹಳದಾಗ ನಿಂದು ಯಾವ ವಸ್ತುನು ತುಡಿಯೋಗುದಿಲ್ಲ ನಡಿಯುವ ಆವಾಗ ಸುಮ್ಮನೆ ಅಲ್ಲಿ ನಿನ್ನ ಅಂಜಿಕೆ ಹೋಯಿತು ನಡವ ಧಾರ್ಯಾಗ ಜೋಳಿಗೆ ಕೈಯ ಹಾಕಿ ನೋಡ್ದ ಬರೀ ಕಲ್ಲ ಇತ್ತು ನನ್ನ ಬಂಗಾರ ಏನಾಯ್ತು ಅಂದ ಇದರ ಅಂಜಕಿ ದಿನಾ ಕಿರಿ ಕಿರಿ ಮಾಡ್ತಿದಿ ನಮಗ ಈ ಶರೀಫ್ ಸಾಹೇಬ್ಗ ನನ್ನಗ ದೊಡ್ಡ ಕಿರಿಕಿರಿ ಆವಾಗ ನಿನ್ನ ಬಂಗಾರ ಅಲ್ಲೇ ಒಗದಿ ನಂದ ನಡುವ ನೀರಾಗ ಇವರು ದುಃಖ ಮಾಡ್ಲಾ ನೋಡು ಮಡಿವಾಳರಾವಾಗ

ಕಂದ್ರ ಬಂಗಾರದ ಮ್ಯಾಗ ಆಸೆ ಬಿಡಬೇಕಿದರಾಗ ಸುಮ್ಮನೆ ಶರೀಫ್ ಸಾಹೇಬ್ಗೆ ನನಗೆ ಕಿರಿ ಕಿರಿ ಮಡಿವಾಳ ಅಂತಾರ ಬಂಗಾರ ನನಗ ಬೇಕಾಗಿಲ್ಲ ನೀನೆ ಬಂದ ಬಂಗಾರದಿ ನನ್ನ ಮಗಳಾಗ ಅಂದ್ರ ಹಿಂಗ ಉದ್ಧಾರ ಮಾಡತಾರ ಮುಂದ ಬರ್ತಾನ ನೋಡು ಕಲಬುರ್ಗಿ ಜಿಲ್ಲೀಗ ಅಲ್ಲಿ ತವನಪ್ಪ ಕಮಲಾಬಾಯಿ ಕಮಲಾಪುರದಾಗ ಅದು ಗುಲ್ಬರ್ಗ ಜಿಲ್ಲಾ ಕಮಲಾಪುರ ಇಂದೀಗ ಬಡತನ ಕಾಡ್ತಿತ್ತು ನಾಗಲಿಂಗ ಅಲ್ಲಿಗೆ ಬಂದ ನನ್ನ ಭಕ್ತರಿಗೆ ಉದ್ಧಾರ ಮಾಡಬೇಕಾವಾಗ ಜಿಯ ಜಿ ಎಂತ ಬಡತನ ತಂದ್ರ ಕುಳಿಗಿ ಗತಿ ಇದ್ದಿದ್ದಿಲ್ಲ ಇವರೇ ಒಂದ ಉಪಾಸ ಎರಡ ಉಪಾಸ ಇರ್ತಿದಾರ ಆವಾಗ ಈ ನಾಗಲಿಂಗ ಹೋದಾಯಿ ಬಡವರ ಮನಿಗ ನನಗ ಹಸುವಾಗದ ಊಟ ಕೊಡು ಅಂಧವಾಗ ಕಮಲ ಕಮಲಾಬಾಯಿ ಅಂತಾಳ ನಿನಗ ಊಟ ಹಾಕುವುದು ಗುರುವೇ ನಮಗ ಯೋಗ್ಯತೆ ಇಲ್ಲಪ್ಪ ಈಗ ಜೀ ിംഗി മുൻ ഇത്ത ആ സുഴി സു അള തകർഗ നോ ഇതേ പല്ലെ ഉണുത്തേന കൂത്ത മനിയാക ബായിരുന്നു വന്ന ബളളിയി അത് വന്ന നീനു കിട്ടി പല്യ സലവളി നു കിത്തില്ല ഹുഡി നിന്ന ബഡത നമ്പത് കിത്തീനിൽ നിനഗ അവ്രീ കാളവണി മാിക് പട്ടലു കഴ മഹാത്മരീന്ദ്രി കായി പട്ട സൗ കാര് കയ്യ ബംഗർ കയ്യ ഒള ആയിത്തു പാവാട ഒള മാഡ വ്യാപാരീ നാളീഗീ വ്യാപാര കി ശന ബസവന ജാത്രികളി ബംഗർ ഇല്ല ആവസ്തു എല്ലാ ഭാണ്ട ഖരീദി ആവുന്നു ഭാണ്ടി ഇട്ടു ഇവരു കഴ ಶರಣ ಬಸವನ ಜಾತ್ರೆ ಭಾಂಡೆ ಭಾಂಡೆದ ಅಂಗಡಿ ಹಾಕಿ ಭಾಂಡೆದ ವ್ಯಾಪಾರ ನಾವು ಮಾಡೋ ನಾವಾಗ ಆಗ ದೊಡ್ಡ ಗುಡಾರ ತಗೊಂಡು ಶರಣ ಬಸವನ ಜಾತ್ರೆಯ ಒಳಗ ಇವರು ದೇಣೆ ತಗದು ಭಾಂಡೆ ತಗೊಂಡು ಇಟ್ಟರು ಆವಾಗ ಇವರು ನೂರು ರೂಪಾಯಿ ಎರಡು ನೂರು ರೂಪಾಯಿಗೆ ಒಂದ ಒದರ್ತಿದ್ರ ಆವಾಗ ಒಟ್ಟೆ ಒಂದು ಭಾಂಡೆ ಖರೀದಿ ತಮ್ಮ ಆಗ್ಲಿಲ್ಲ ಆವಾಗ ನಾಗಲಿಂಗ ಅಂಗಡಿ ಕೂತ ಒಬ್ಬರು ಬರ್ಲಿಲ್ಲ ನಾಗಲಿಂಗ ಹೇಳ ತಾನ ದಂಪತಿಗಳಿಗಿ ಜಿಯ ಜಿ நீனு மலாபாயி ஏன்தவனப்பா நீண்டவரு ஃபரீதி கலபுருகி ஒழக நமக்கு ஒன்றும் ஜிரக்கி பரவல் சௌகார்த்தி அந்த நாகரீக நீனே வந்த தட ஜிரக்கி ನಮ್ಮ ಅಂಗಡಿಯಾಗ ಕೂತಿದಿ ಮತ್ತೊಂದು ಗಿರಕಿ ಇಲ್ಲಿ ಬರತೈತಿ ಅಂಗ ಏನು ನಾನು ಮುಂದ ಕುತ್ತ ನಿಮಗೆ ವ್ಯಾಪಾರ ಆಗವಲ್ದು ಯಾಕಂದ್ರೆ ಹೋಗಲೇನು ತಿರುಗಿ ನಾನು ನವಲ ಗುಂದಿಗ సతీపతి భక్తి ఇద్దరు గురువిన మ్యాగ నమగ వ్యాపార ఆగలికి జరుత కూడు అంగడి ఆగ